ಆ ಗಲಾಟೆ ಆದಾಗ ಕಾಂಪ್ರಮೈಸ್ ಮಾಡಿದ್ರು, ಕಾಂಪ್ರಮೈಸ್ ಆಯಿತು ಅನ್ನೋದು ಮಾತುಗಳು ಕೇಳಿ ನಿಜನಾ?
ಚೆನ್ನಾಗಿದ್ದಾನೆ ಸರ್.
ಕಾಂಪ್ರಮೈಸ್ ಆಯಿತು ಆ ಗಲಾಟೆಯಲ್ಲಿ ಏನಾದರೂ ಯಾರಾದರೂ ಬಂದು ಮಧ್ಯಸ್ಥಿಕೆ ವಹಿಸಿ ರಾಜಿ ಪಂಚಾಯತಿ ಏನಾದ್ರು ಮಾಡಿದ್ರಾ?
ಯಾರು ಮಾಡಿಲ್ಲ.
ಇವರು ಕುಟ್ಟಿಯವರು ಅಂತ ಬಂದರು ಸರ್. ಒಳಗಡೆ ಬಂದುಬಿಟ್ಟು ನಮ್ಮ ಹತ್ರ ನೋಡಿಬಿಟ್ಟು ಹಿಂಗೆ ನೋಡಿಬಿಟ್ಟು ಒಳಗಡೆ ಹೋದರು ಸರ್. ಒಳಗಡೆ ಅದೇನು ಮಾತಾಡಿದ್ರು ಏನೋ ಗೊತ್ತಿಲ್ಲ ಸರ್ ನಮಗೆ. ಮಾತಾಡಿಬಿಟ್ಟು ಆಮೇಲೆ ಬಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅವನು ಪೊಲೀಸವರೆಲ್ಲ ಸಮಾಧಾನವಾಗಿ ಮಾತಾಡಿದ್ರು ಸರ್. ಎಷ್ಟು ಕೋಪದಿಂದ ಇದ್ದರು ಮುಂಚಿನ ದಿನ, ಮಾರನೇ ದಿನ ಅವರು ಬಂದು ಮಾತಾಡುವಾಗ ಅಷ್ಟು ಕೋಪ ಇರಲಿಲ್ಲ ಸರ್ ಅವರಿಗೆ.
ಯಾರಿಗೆ ಕೋಪ ಇರಲಿಲ್ಲ?
ಪೊಲೀಸವ್ರಿಗೆಲ್ಲ ಇರಲಿಲ್ಲ ಸರ್, ಮೇಡಮ್ಗೂ ಇರಲಿಲ್ಲ, ಅಷ್ಟು ಕೋಪನೇ ಇರಲಿಲ್ಲ ಅವ್ರಿಗೆ. ಸರ್ ಆಯಿತು, ಏನೋ ಆಗ್ತಾಯಿದೆ ನಮಗೆ, ಇರೋದು ನಾವು 4 ಜನನೇ ಹೋಗಿರೋದು, ನಮಗೆಂತ ಸಪೋರ್ಟ್ ಯಾರು ಇದ್ದಾರೆ ಸರ್ ಅಲ್ಲಿ?
ಕುಟ್ಟಿ ಅಂದರೆ ಯಾರು ಅವರು, ಏನು ಅವರು, ಏನು
ಅವರು MLA ಇದು ಜೊತೆಯಲ್ಲಿದ್ದಾರೆ ಅವರು.
ಅಲ್ಲಿ ಪೊಲೀಸ್ ಸ್ಟೇಷನ್ ಇದ್ರ ಮೇಲೆ ಇದ್ದಾರೆ ದಿನೇಶ್ ಗುಂಡೂರಾವ್ ಅವ್ರ ಜೊತೆಲಿದ್ದಾರೆ.
ಯಾರ ಜೊತೆಗೆ ಇರೋರು?
ದಿನೇಶ್ ಗುಂಡೂರಾವ್ ಜೊತೆ ಅವ್ರು ಇರೋರು.
ದಿನೇಶ್ ಗುಂಡೂರಾವ್ ಅವರು.
ಆಮೇಲೆ ಏನಾಯಿತು?
ಆಮೇಲೆ ಅವರು ಗೊತ್ತಿರೋರೇ ಇವ್ರಿಗೆ. ಸರಿ ಅಂತ ಹೇಳಿದ್ವಿ ಈ ಥರ ಅಂತ.
ಯಾರು
ಏನಮ್ಮ ಅಂತ ಹೇಳಿದ್ರು, ಈ ಥರ ಇದೆ ಅಂತ. ಸರಿ, ನಿಮ್ಮ ಮಗಳನ್ನ ನೀವೇ ನೋಡ್ಕೋಬೇಕು, ಮದುವೆ ಮಾಡಿಬಿಡಿ ಅಂತ ಹೇಳಿದ್ರು. ಇಲ್ವಂದರೆ ಮನೆ ಖಾಲಿ ಮಾಡಿಬಿಡಿ. ನಾವೇನು ಹೇಳಿದ್ವಿ, ನಮ್ಮ ಸ್ವಂತ ಮನೆ ಇದು, ನಮ್ಮ ಮಗಳಿಗೆ ಮದುವೆ ಮಾಡಿ ಕಳಿಸ್ಬಿಡು ಅಂತ ಹೇಳಿದ್ರು.
ಯಾರಿಗೆ ಮದುವೆ ಮಾಡಬೇಕು ಅಂತ ಹೇಳಿ?
ಅವಳು ಮದುವೆ ಬೇಡ, ನನಗೆ ಓದಬೇಕು ಅಂತ ಇದ್ದಾಳೆ ಅಂತ ಹೇಳಿದ್ದಕ್ಕೆ, ಏನಮ್ಮ ನಮ್ಮ ನಮ್ಮ ಇದು ಏನು ನಮ್ಮ ಇವಾಗ ಫೋನ್ ಇದೆ, ನಮ್ಮ ಫೋನ್ ನಮ್ಮನ್ನು ನೋಡ್ಕೋಬೇಕು, ಕಳ್ಳ ಇದ್ದಾನೆಂದರೆ ಬಿಟ್ಬಿಡೋದಾ ಅಂತ ಹೇಳಿದ್ದಕ್ಕೆ ನಾನು ಹೇಳಿದೆ, ನಾವೇ ಇಟ್ಕೊಂಡಿದ್ದೀವಲ್ಲ ಸರ್, ಅದು ಹೆಂಗೆ ಕಳ್ಳ ಬಂದು ಕದ್ಕೊಂಡು ಹೋಗ್ಬಿಡ್ತಾನೆ, ನಾವೇ ನೋಡ್ತಾ ಇದ್ವಲ್ಲ ಸರ್ ಅಂತ ಹೇಳಿದ್ದಕ್ಕೆ, ಹೇಳೋದು ಹೇಳ್ತೀನಮ್ಮ ಅಂತ ಹೇಳಿದ್ರು. ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಸರ್ ಅವರು. ಇನ್ನೇನು ಮಾತಾಡಿಲ್ಲ ಅವರು. ಮದುವೆ ಮಾಡಬೇಕು, ಏನು ಮಾಡಬೇಕು ನನಗೆ ಗೊತ್ತಾಗದೆ ಏನೂ ಆಗಲ್ಲ ಅಲ್ಲಿ ಅಂತ ಹೇಳಿದ್ರು ಸರ್.
ಓಕೆ. ಆಮೇಲೆ ಮನೆಯಲ್ಲಿ ನೀವೇನಾದರೂ ಪ್ರಿಯವ್ರ ಹತ್ರ ಮದುವೆ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರಾ, ಮಾತಾಡಿದ್ರು ಅನ್ನುವಂಥದ್ದು ಏನಾದರೂ ಇದೆಯಾ?
ಅದೇ ಸರ್, ಇವನು ಯಾವಾಗ ನೋಡಿದ್ರೂ ಅಲ್ಲಿ ನಿಂತ್ಕೊಳ್ಳೋದು, ಅವನು ಟ್ಯಾಟೂ ಹಾಕ್ಕೊಂಡಿದ್ದ ಸರ್, ನಮ್ಮ ಮಗಳದ್ದು ಫೋಟೋ ಟ್ಯಾಟೂ ಹಾಕ್ಕೊಂಡು ಬರೋವ್ರಿಗೆ ಹೋಗೋವ್ರಿಗೆಲ್ಲ ಸ್ನಾನ ಮಾಡ್ಕೊಳ್ಳೋದು, ಯಾರಾದ್ರ ಹತ್ರ ಮಾತಾಡೋದು, ಹಿಂಗೆ ತೋರಿಸ್ಕೊಂಡಿದ್ದ. ಏನಾದರೂ ಹಬ್ಬ ಇದ್ದರೆ ಎಲ್ಲ ಜನಗಳು ಬರ್ತಾ ಹೋಗ್ತಾಯಿದ್ರಲ್ಲ, ಹಾಗೆ ಬರೀ ಮೈಯಲ್ಲಿ ಬಂದು ನಿಂತ್ಕೊಳ್ಳೋದಲ್ಲಿ ತೋರಿಸ್ತಾ ಇದ್ದ ಸರ್. ನಾನೇನು ಈ ಹುಡುಗ ಈ ಥರ ಮಾಡ್ತಾಯಿದ್ದಾನಲ್ಲ, ಇನ್ನೇನು ಮಾಡ್ತಾನೋ ಏನೋ ಅಂತ ತಿಳ್ಕೊಂಡು ನಮ್ಮ ಹುಡುಗಿಗೂ ಹೇಳಿಲ್ಲ. ನಾನು ನೋಡ್ತಾನೇ ಇದ್ದೆ, ಈ ಹುಡುಗ ಈ ಥರನೇ ಮಾಡ್ತಾಯಿದ್ದ, ಆದರೆ ಅವಳ ತಂಟೆಗಂತೂ ಹೋಗ್ತಾಯಿಲ್ಲ, ಈ ಥರ ಎಲ್ಲ ಮಾಡ್ತಾಯಿದ್ದ. ಆಮೇಲೆ ಸರಿ ಆಗಲಿ ಬಿಡು ಅಂತ ನಾನೇನು ಹೇಳಿದೆ, ಅಮ್ಮ ಮದುವೆ ಮಾಡ್ಕೊಮ್ಮ ನೀನು ಅಂತ ಹೇಳಿದೆ. ನನಗೆ ಬೇಡಮ್ಮ ಅಂತ ಹೇಳಿದ್ಲು. ನೀವು ಮದುವೆ ಮಾಡಿಕೊಂಡು ಓದು, ನಾವು ಓದಿಸ್ತೀವಿ ಅಂತ ಹೇಳಿದ್ರೂ ಈ ಹುಡುಗಿ ಬೇಡವೇ ಬೇಡ ಅಂತ ಹೇಳಿದ್ಲು. ಇವ್ರ ನೆಂಟರೆಲ್ಲ ಕೂಡ ಮದುವೆ ಮಾಡಿಬಿಡು, ಮದುವೆ ಮಾಡಿಬಿಡು, ಯಾರಿದ್ದಾರೆ ಮದುವೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಯಾರು ನೋಡಿದ್ರು ನನಗೆ ಹೇಳೋರು. ನಮಗೂ ಭಯ, ಹಿಂಗೆ ಹೋಗ್ಬಿಟ್ಟು ಹಂಗೆ ಬರೋಕ್ಕೂ ಆಗಲ್ಲ, ಸರಿ ಮದುವೆ ಮಾಡ್ಕೊಮ್ಮ ಅಂತ ಹೇಳಿದ್ದಕ್ಕೆ ನನಗೆ ಬೇಡವೇ ಬೇಡ ಅಂತ ಒಂದೇ ಹಠ ಸರ್ ಅವಳದು.
ಮದುವೆ ಮಾಡ್ಕೊ ಅಂತ ಹೇಳಿ ನೀವು ಹೇಳೋದಕ್ಕೆ ಕಾರಣ ಏನು ಪ್ರಿಯ ಅವರಿಗೆ?
ಕಾರಣ ಅಂದರೆ ಅದೇ ಈ ಥರ ಇದೆಯಲ್ಲ, ಈ ವಿಷಯ ಎಲ್ಲ ಇದೆಯಲ್ಲ, ಇನ್ನೇನಾದರೂ ಆದರೆ ಭಯನೇ ಇರ್ತಾನೆ ಸರ್ ನಮಗೆ.
ಇದೇ ಪ್ರಾಬ್ಲಮ್
ಅದಕ್ಕೆ ಹೇಳಿದ್ವಿ ನಾವು, ಮದುವೆ ಮಾಡ್ಕೊಮ್ಮ, ಒಬ್ರ ಹತ್ರ ಕೊಟ್ರೇನು ಸ್ವಲ್ಪ ನಮಗೂ ಇದಾಗುತ್ತೆ, ಈ ಜಾಗ ಬಿಟ್ಟು ಎಲ್ಲಾದರೂ ಅಲ್ಲಿ ಇರ್ತೀಯಲ್ಲ, ನಾನು ಓದಿಸ್ತೀನಿ ಬೇಕಾದರೆ ಅಂತ ಹೇಳಿದೆ. ಆ ಮದುವೆ ಆದ್ರೂ ಅವನೇನು ಮಾಡಲ್ಲ ಅಂತ ಏನು ನಿಶ್ಚಯ, ನಾನು ಮಾಡ್ಕೊಳ್ಳಲ್ಲ, ನಾನು ಓದ್ತೀನಮ್ಮ ಅಂತ ಹೇಳಿದ್ರು. ಎಷ್ಟೋ ಹೇಳಿದ್ವಿ, ಸರಿ ಆಯ್ತಮ್ಮ ನಿನ್ನಿಷ್ಟ, ನಾವು ಹೇಳೋವರೆಗೂ ಹೇಳಿದ್ವಿ. ಸರಿ ಆಯ್ತಮ್ಮ, ಮಾತಾಡೋಳಲ್ಲ, ಸೈಲೆಂಟಾಗಿ ಇದ್ಬಿಟ್ಲು. ಸರಿ ನಮ್ಮ ಮಗಳು ನಮ್ಗೆ ಬೇಕು, ಅವಳ ಇಷ್ಟಕ್ಕೆ ಬಿಡೋಣ, ಇನ್ನೇನಾದರೂ ಮಾಡಿಕೊಂಡ್ರೆ ನಮ್ಮ ಮಗಳು ನಮ್ಮಿಂದ ಇದು ಮಾಡೋಕ್ಕಾಗೋಲ್ಲ ಅಂತ ನಾನು ಬಿಟ್ಬಿಟ್ಟೆ ಸರ್. ಆವತ್ತೇ ಬಿಟ್ಬಿಟ್ಟು ಚೆನ್ನಾಗೇ ಇದ್ವಿ ಸರ್. ಆವತ್ತಿಂದ ನಮ್ಮ ಮಗು ಹೋಗೋದು ಬರೋದು, ಕಾಲೇಜಿಗೆ ರಜೆ ಇತ್ತು, ನಾವು ಊರಿಗೆ ಹೋಗಿ ಬಂದ್ವಿ, ಎಲ್ಲ ಮಾಡಿದ್ವಿ ಸರ್. ಇವಾಗ ಎಲ್ಲ ಆದಮೇಲೆ ಇವಾಗ ಎಕ್ಸಾಮ್ ಬಂತು ಸರ್. 4 ದಿನ ಓದ್ತಾನೇ ಇದ್ಲು, ಓದ್ಕೊಂಡು ಇದು ಮಾಡು. ಒಂದಿನ ಮುಂಚೆ ಎಕ್ಸಾಮ್ ಇತ್ತು, ಆಮೇಲೆ ಎಕ್ಸಾಮ್ ಆದಮೇಲೆ ಮತ್ತೆ ಇನ್ನೊಂದು ದಿನ ರಜೆ ಇತ್ತು. ರಜದಲ್ಲಿ ಓದ್ಕೊಂಡೇ ಇದ್ಲು, ಬೆಳಗ್ಗಿಂದ ನೈಟು 12 2 ಗಂಟೆವರೆಗೂ ಓದ್ತಾಯಿದ್ಲು ಸರ್. 2 ಗಂಟೆಗೆ ನಾನು ಹೋಗಿ ಕರೆದೆ, ಬಾಮ್ಮ ನಿದ್ದೆ ಮಾಡಮ್ಮ ನಿದ್ದೆ ಮಾಡಮ್ಮ ಅಂದರೆ, ಹೋಗಮ್ಮ ನಾನು ಓದಬೇಕು ಅಂತ ಹೇಳಿದ್ಲು ಸರ್.
ಅಂದರೆ ಈಗ ಹಿಂದಿನ ದಿನ,
ಹ್ಞೂ, ಇದಾದ ಮುಂದಿನ ದಿನ, ಹಿಂದಿನ ದಿನ ಆಯಿತು.
ಹಿಂದಿನ ದಿನ.
ಆಮೇಲೆ ಕರೆದಿದ್ದಕ್ಕೆ ಇಲ್ಲಮ್ಮ ನಾನು ಓದಬೇಕು ಅಂತ ಹೇಳಿದ್ಲು. ಸರಿ ಆಯ್ತಮ್ಮ ನೀನು ಓದ್ಕೊ ಅಂತ ನಾನು ಮಲಗಿಬಿಟ್ಟೆ ಸರ್. ಆಮೇಲೆ ಓದ್ಬಿಟ್ಟು ಬಂದು ಮಲ್ಕೊಂಡ್ಳು ಸರ್. ಬೆಳಗ್ಗೆ ಎದ್ದ ತಕ್ಷಣ 7:30 ಆಯಿತು. ಅಮ್ಮ 7 ಗಂಟೆ ಆಯಿತು, ಎದ್ದೇಳಮ್ಮ ಟೈಮ್ ಆಗ್ತಾಯಿದೆ ಅಂತ. ಆಮೇಲೆ ಆಯ್ತಮ್ಮ ಅಂತ ಎದ್ದೇಳು, ಊಟ ಟಿಫನ್ ಮಾಡಮ್ಮ ಅಂತ ಹೇಳಿದ್ರೂ ಊಹ್ಞೂ, ಚಪಾತಿ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೋದ್ಲು ಸರ್. ಹೋಗ್ಬಿಟ್ಮೇಲೆ ಅಷ್ಟೇ ಸರ್ ಹೋಗಿದ್ದು ಬಸ್ಸಿಗೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.